ಇಲ್ಲಿ ನಾವು ಹನ್ನೆರಡು ರಾಶಿಗಳ ಫಲಾನುಫಲ ನೋಡೋದಾದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷದಲ್ಲಿ ಮೊದಲಿಗೆ ಮೇಷರಾಶಿಯ ಫಲಾನುಫಲ ಹೇಗಿದೆ, ಮೇಷರಾಶಿಯವರಿಗೆ ಯಾವೆಲ್ಲ ಶುಭ ಫಲಗಳಿದೆ, ಯಾವೆಲ್ಲ ಅಶುಭ ಫಲಗಳಿದೆ, ಯಾವೆಲ್ಲ ಸಂಕಷ್ಟಗಳು ಎದುರಾಗುತ್ತೆ, ಅದಕ್ಕೆ ಹೇಗೆ ಪರಿಹಾರ ಮಾಡ್ಕೋಬಹುದು?
ನೋಡಿ, ಮೇಷರಾಶಿಯವರಿಗೆ ಈ ವರ್ಷ ಫಲಗಳು ಹೇಗಿರುತ್ತೆ? ಈಗಾಗಲೇ ಮೇಷರಾಶಿಯಲ್ಲಿ ಗುರು ಸ್ಥಿತವಾಗಿದ್ದಾನೆ. ಇದೇ ಮೇ ಮೂವತ್ತನೇ ತಾರೀಕಿಂದ ಅವ್ರಿಗೆ ಎಲ್ಲ ಕೆಲಸ ಕಾರ್ಯಗಳು ಶುಭ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಯಾಕಂತ ಹೇಳಿದ್ರೆ ಏಪ್ರಿಲ್ ಮೂವತ್ತನೇ ತಾರೀಕಿಗೆ ಬದಲಾವಣೆ ಆಗುವಂಥದ್ದು ಗುರು ಇರುತ್ತಾನೆ. ಹಾಗಿದ್ದರೆ ಏನು ಫಲಗಳು ಕೊಡುತ್ತೆ, ಮೇಷರಾಶಿಯವರಿಗೆ ಯಾವ ಫಲಗಳ ಇಂದ ಅನುಕೂಲ ಇರುತ್ತೆ ಅನ್ನುವಂಥದ್ದು ನೋಡೋಣ. ಮೇಷರಾಶಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೇಷರಾಶಿಯವರಿಗೆ ಶನಿಯು ಲಾಭದಾಯಕವಾಗಿರುತ್ತೆ. ಯಾಕಂದರೆ ಶನಿಗ್ರಹ ಸರ್ವಯೋಗಕಾರಕ ಅಂತ ಹೇಳ್ತೀವಿ ನಾವು. ಹಾಗಾಗಿ ಶನಿ ಫಲಗಳನ್ನು ಕೊಡುವಂಥದ್ದು ಮೇಷರಾಶಿಯವರಿಗೆ ಶುಭ ಫಲಗಳನ್ನು ಕೊಡುವಂಥದ್ದಾಗಿರುತ್ತೆ. ಮತ್ತು ಅದೇ ರೀತಿ ಗುರು ಮೇ ಒಂದರಿಂದ ದ್ವಿತೀಯ ಸ್ಥಾನಕ್ಕೆ ಪ್ರವೇಶ ಮಾಡ್ತಾನೆ. ನಾವು ಯಾವಾಗಲೂ ಅಷ್ಟೇ ದ್ವಿತೀಯ ಸ್ಥಾನ ಅಂದಿದ ತಕ್ಷಣವೇ ಧನಸ್ಥಾನ ಅಂತ ಹೇಳ್ತೀವಿ, ಮತ್ತು ಕುಟುಂಬ ಸ್ಥಾನ ಅಂತ ಹೇಳ್ತೀವಿ. ಯಾವಾಗ ದ್ವಿತೀಯ ಸ್ಥಾನಕ್ಕೆ ಗುರು ಬದಲಾವಣೆ ಆಗುತ್ತೋ ಸಂಪೂರ್ಣವಾದಂಥ ಗುರುಬಲ ಇರುತ್ತೆ. ನೋಡಿ, ಈ ಹಿಂದೆನೇ ಯಾರೋ ಹೇಳಿರ್ತಾರೆ ನಿಮಗೆ, ಏ ಗುರು ಜನ್ಮದಲ್ಲಿದ್ದಾನೆ ಒಳ್ಳೆ ಶುಭ ಫಲಗಳು ಕೊಡುತ್ತೆ ಅಂತ. ಇಲ್ಲ, ಐವತ್ತು ಪರ್ಸೆಂಟ್ ಮಾತ್ರ ಕೊಡುತ್ತೆ. ದ್ವಿತೀಯ ಸ್ಥಾನಕ್ಕೆ ಬಂದಾಗ ಸಂಪೂರ್ಣವಾದಂಥ ಗುರುಬಲ ಕೊಡುತ್ತೆ. ಗುರು ಅನುಗ್ರಹ ಸಂಪೂರ್ಣವಾಗಿದ್ದಾಗ ಎಲ್ಲ ರಾಶಿಯವರಿಗೂ ಏನಾಗುತ್ತೆ ಅಂತ ಹೇಳಿದ್ರೆ ಗುರು ಬದಲಾವಣೆಯಿಂದ ಶುಭ ಫಲಗಳು ಅಶುಭ ಫಲಗಳು ಕೊಡುತ್ತೆ. ಅದೇ ರೀತಿ ಮೇಷರಾಶಿಯವರಿಗೆ ಶುಭ ಫಲ ಮತ್ತು ಮುಖ್ಯವಾಗಿ ಕೆಲವೊಂದು ಆಸೆಗಳು ಇಟ್ಕೊಂಡಿರ್ತಾರೆ, ಮದುವೆ ವಿಚಾರ ಅಥವಾ ಕೆಲಸದ ವಿಚಾರ, ವಿದೇಶಕ್ಕೆ ಸಂಬಂಧಪಟ್ಟಂಥ ಆಸೆಗಳೇನಿರುತ್ತೆ ಅದು ನಿರೀಕ್ಷೆಗೆ ತಕ್ಕಂಥ ಈಡೇರುತ್ತೆ ಅಂತ ಹೇಳಬಹುದು. ಅದೇ ರೀತಿ ಮುಖ್ಯವಾಗಿ ಒಂದು ಕೆಲವೊಂದು ವಿಚಾರಗಳನ್ನು ನಾವು ನೋಡಿದಾಗ ಯಾವುದೇ ಒಂದು ಬಿಸ್ನೆಸ್ ವಿಚಾರದಲ್ಲಿ ಆಗಬಹುದು, ಬೆಳವಣಿಗೆ ಹೆಚ್ಚಾಗಿರುತ್ತೆ, ಕೆಲಸಗಳಲ್ಲಿ ಕಾರ್ಯಗಳಲ್ಲಿ ಅನುಕೂಲ ಗೌರವ ಪ್ರಾಪ್ತಿಯಾಗುತ್ತೆ. ಮತ್ತು ಅದ್ರ ಜೊತೆಗೆ ನಿರುದ್ಯೋಗಿಗಳಿಗೆ ಅಂದರೆ ಉದ್ಯೋಗ ಸಿಗ್ತಾ ಇಲ್ಲ ಅನ್ನುವಂಥವ್ರಿಗೂ ಏನಾದರೂ ಪ್ರಯತ್ನ ಮಾಡಿದ್ರೆ ಸರ್ಕಾರಿ ಕೆಲಸ ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಅನುಕೂಲ ಆಗುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ ಆರ್ಥಿಕ ಲಾಭ ಉಂಟು ಮಾಡ್ತಾನೆ, ಹೆಚ್ಚಿನ ಮಟ್ಟಿಗೆ ಧನಲಾಭವನ್ನು ಉಂಟು ಮಾಡುವಂಥದ್ದು ಗುರುಗ್ರಹ ಆಗಿರ್ತಾನೆ. ಒಟ್ಟಾರೆ ಮೇಷರಾಶಿಯವರು ಶುಭ ಫಲ ಕೊಡುತ್ತೆ. ಆದರೆ ಇಲ್ಲಿ ಮೇಷರಾಶಿಗೆ ಹನ್ನೆರಡನೇ ಮನೆಯಲ್ಲಿ ರಾಹು ಇರ್ತಾನೆ.
ಹ್ಮ್
ನೋಡಿ, ಸಂಪಾದನೆ ಚೆನ್ನಾಗಿರುತ್ತೆ, ಖರ್ಚುಗಳು ಹಾಗೇ ಹೆಚ್ಚಾಗಿ ಕಂಡುಬರುವಂಥದ್ದು ಇರುತ್ತಮ್ಮ.
ಹೌದು.
ಹಾಗಾಗಿ ಯಾವುದೇ ರೀತಿಯಾದಂಥ ಹೂಡಿಕೆ ಮಾಡಬೇಕಾದ್ರೂ ಒಂದೆರಡು ಮೂರು ಸತಿ ಯೋಚನೆ ಮಾಡಿ ಮಾಡೋದು ಬಹಳ ಒಳ್ಳೆಯದು.
ಹ್ಮ್ ಹ್ಮ್ ಖಂಡಿತ. ಈಗ ನೀವು ಹೇಳಿದ್ರಿ ಅದಕ್ಕೊಂದಷ್ಟು ಪರಿಹಾರಗಳು ಕೂಡ ಇರುತ್ತೆ. ಯಾವ ರೀತಿ ಪರಿಹಾರ ಮಾಡ್ಕೋಬಹುದು ಮೇಷರಾಶಿಯವರು? ಬಹಳ ಸರಳವಾಗಿ ಪರಿಹಾರ ಮಾಡ್ಕೊಳ್ಳೋದಾದ್ರೆ ಗುರುಗಳೇ?
ನೋಡಿ, ಯಾವಾಗಲೂ ಅಷ್ಟೇ ಒಂದು ಪರಿಹಾರ ಅಂತ ಬಂದಾಗ ಸತತವಾಗಿ ಮಾಡ್ಕೋಬೇಕು. ಯಾಕಂದರೆ ಗುರು ಮುನ್ನೂರ ಅರವತ್ತು ದಿನಗಳ ಫಲಗಳನ್ನು ಕೊಡುವಂಥದ್ದಾಗಿರುತ್ತೆ, ರಾಹು ಹದಿನೆಂಟು ತಿಂಗಳ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಯಾವಾಗಲೂ ಅಷ್ಟೇ ದುರ್ಗಾ ಆರಾಧನೆ ಮಾಡಿಕೊಳ್ಳುವಂಥದ್ದು, ದುರ್ಗಾ ಪರಮೇಶ್ವರಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ರಿಂದ ಮೇಷರಾಶಿಯವರಿಗೆ ಇಡೀ ವರ್ಷದಲ್ಲಿ ಬರುವಂತಹ ಸಮಸ್ಯೆಗಳೇನಿರುತ್ತೆ ನಿವಾರಣೆ ಆಗುತ್ತೆ. ಸಾಧ್ಯವಾದಷ್ಟು ವಾರಕ್ಕೊಮ್ಮೆ ಆದ್ರೂ ದುರ್ಗಾ ಪರಮೇಶ್ವರಿ, ಪಾರ್ವತಿ ದೇವಸ್ಥಾನ ಏನಾದರೂ ಇದ್ದರೆ ಶಕ್ತಿ ದೇವತೆಗಳ ಆರಾಧನೆಯಿಂದ ಅವರ ಸಮಸ್ಯೆಗಳು, ರಾಹುವಿಂದ ಬರುವಂಥ ತೊಂದರೆಗಳು ನಿವಾರಣೆ ಆಗಲಿಕ್ಕೆ ಸಾಧ್ಯ ಇರುತ್ತೆ.
ಖಂಡಿತ.